ಓಂ ಶಾಂತಿ. ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನಿಮ್ಮ ದೃಷ್ಟಿ ಶರೀರಗಳಲ್ಲಿ ಹೋಗಬಾರದು. ತನ್ನನ್ನು ಆತ್ಮನೆಂದು ತಿಳಿಯಿರಿ, ಶರೀರವನ್ನು ನೋಡದಿರಿ. ಪ್ರಶ್ನೆ: ಪ್ರತಿಯೊಂದು ಬ್ರಾಹ್ಮಣ ಮಕ್ಕಳು ಯಾವ ಎರಡು ವಿಚಾರಗಳ ಮೇಲೆ ಗಮನ ನೀಡಬೇಕಿದೆ? ಉತ್ತರ: ಒಂದು, ವಿದ್ಯೆಯಲ್ಲಿ, ಎರಡು, ದೈವಿ ಗುಣಗಳಲ್ಲಿ. ಕೆಲವು ಮಕ್ಕಳಲ್ಲಿ ಕ್ರೋಧದ ಅಂಶ ಸಹ ಇರುವುದಿಲ್ಲ. ಕೆಲವರಂತೂ ಕ್ರೋಧದಲ್ಲಿ ಬಂದು ಬಹಳ ಜಗಳವಾಡುತ್ತಾರೆ. ಮಕ್ಕಳು ಚಿಂತನೆ ಮಾಡಬೇಕು, ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ದೇವತೆ ಆಗಬೇಕು. ಎಂದಿಗೂ ಸಿಟ್ಟಿನಲ್ಲಿ ಬಂದು ಮಾತನಾಡಬಾರದು. ಬಾಬಾ ಹೇಳುತ್ತಾರೆ, ಯಾವುದಾದರೂ ಮಕ್ಕಳಲ್ಲಿ ಕ್ರೋಧ ಇದೆ ಎಂದರೆ ಅವರು ಭೂತನಾಥ ಭೂತನಾಥಿನಿ ಆಗಿದ್ದಾರೆ. ಅಂತಹ ಭೂತ ಉಳ್ಳವರಿಂದ ನೀವು ಮಾತನಾಡಲೂಬಾರದು. ಹಾಡು: ಅದೃಷ್ಟವನ್ನು ಬೆಳಗಿಸಿಕೊಂಡು ಬಂದಿದ್ದೇನೆ. ಓಂ ಶಾಂತಿ. ಮಕ್ಕಳು ಹಾಡನ್ನು ಕೇಳಿದಿರಿ. ಬೇರೆ ಯಾವುದೇ ಸತ್ಸಂಗದಲ್ಲಿ ಎಂದಿಗೂ ಹಾಡಿನ ಮೇಲೆ ತಿಳಿಸುವುದಿಲ್ಲ. ಅಲ್ಲಿ ಶಾಸ್ತ್ರವನ್ನು ತಿಳಿಸುತ್ತಾರೆ. ಉದಾಹರಣೆಗೆ ಗುರುದ್ವಾರದಲ್ಲಿ ಸಿಖ್ನ ಗ್ರಂಥದ ಎರಡು ವಚನವನ್ನು ಹೇಳುತ್ತಾರೆ. ನಂತರ ಕಥೆಯನ್ನು ಹೇಳುವಂಥವರು ಕುಳಿತು ಅದರ ವಿಸ್ತಾರವನ್ನು ಮಾಡುತ್ತಾರೆ. ರೆಕಾರ್ಡ್ನ ಮೇಲೆ ಯಾರಾದರೂ ತಿಳಿಸಿಕೊಡುವುದು ಇದು ಎಲ್ಲಿಯೂ ನಡೆಯುವುದಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ಇದೆಲ್ಲ ಭಕ್ತಿ ಮಾರ್ಗದ ಹಾಡಾಗಿದೆ. ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ಜ್ಞಾನ ಬೇರೆ, ಅದು ಒಬ್ಬ ನಿರಾಕಾರ ಶಿವನಿಂದ ಸಿಗಲು ಸಾಧ್ಯವಿದೆ. ಇದಕ್ಕೆ ಆತ್ಮೀಯ ಜ್ಞಾನ ಎಂದು ಕರೆಯುತ್ತಾರೆ. ಜ್ಞಾನ ಅಂತೂ ಅನೇಕ ಪ್ರಕಾರದ್ದು ಇರುತ್ತದೆಯಲ್ಲವೇ? ಈ ಝಮಖಾನವನ್ನು ಹೇಗೆ ತಯಾರಿಸುತ್ತಾರೆ? ನಿಮಗೆ ಇದರ ಜ್ಞಾನ ಇದೆಯೇ ಎಂದು ಯಾರಾದರೂ ಕೇಳುತ್ತಾರೆ. ಪ್ರತಿಯೊಂದು ವಸ್ತುವಿನ ಜ್ಞಾನ ಇರುತ್ತದೆ. ಅದು ಭೌತಿಕ ವಿಚಾರಗಳೇ ಆಗಿದೆ. ಮಕ್ಕಳು ತಿಳಿದುಕೊಂಡಿದ್ದಾರೆ, ನಾವಾತ್ಮಗಳ ಆತ್ಮೀಯ ತಂದೆ ಅವರೊಬ್ಬರಾಗಿದ್ದಾರೆ. ಅವರ ರೂಪ ಕಾಣಿಸುವುದಿಲ್ಲ. ಆ ನಿರಾಕಾರನ ಚಿತ್ರ ಸಹ ಸಾಲಿಗ್ರಾಮದಂತೆ ಇದೆ. ಅವರನ್ನೇ ಪರಮಾತ್ಮ ಎನ್ನುತ್ತಾರೆ. ಅವರನ್ನು ನಿರಾಕಾರ ಎಂದೇ ಕರೆಯಲಾಗುತ್ತದೆ. ಮನುಷ್ಯನ ರೀತಿ ಆಕಾರ ಇಲ್ಲ. ಪ್ರತಿಯೊಂದು ವಸ್ತುವಿನ ಆಕಾರ ಖಂಡಿತ ಇರುತ್ತದೆ. ಅವೆಲ್ಲದರಲ್ಲಿ ಅತಿ ಚಿಕ್ಕದಾದ ಆಕಾರ ಆತ್ಮನದ್ದಾಗಿದೆ. ಅದಕ್ಕೆ ಪ್ರಕೃತಿ ದತ್ತ ಲೀಲೆ ಎಂದೇ ಹೇಳಬೇಕು. ಆತ್ಮ ಬಹಳ ಚಿಕ್ಕದಾಗಿದೆ. ಅದನ್ನು ಈ ಕಣ್ಣುಗಳಿಂದ ನೋಡುವುದಕ್ಕೆ ಆಗುವುದಿಲ್ಲ.
ನೀವು ಮಕ್ಕಳಿಗೆ ದಿವ್ಯ ದೃಷ್ಟಿ ಸಿಗುತ್ತದೆ. ಇದರಿಂದ ಎಲ್ಲ ಸಾಕ್ಷಾತ್ಕಾರವನ್ನು ಮಾಡುತ್ತೀರಿ. ಯಾವುದು ಗತಿಸಿ ಹೋಗಿದೆ ಅದನ್ನು ದಿವ್ಯ ದೃಷ್ಟಿಯಿಂದ ನೋಡಲಾಗುತ್ತದೆ. ಮೊದಲ ನಂಬರ್ನಲ್ಲಂತೂ ಇವರು ಬಂದು ಹೋಗಿದ್ದರು. ಈಗ ಪುನಃ ಬಂದಿದ್ದಾರೆಂದರೆ ಅವರದ್ದು ಸಹ ಸಾಕ್ಷಾತ್ಕಾರವಾಗುತ್ತದೆ. ಬಹಳ ಸೂಕ್ಷ್ಮ ಆಗಿದ್ದಾರೆ. ಇದರಿಂದ ತಿಳಿದುಕೊಳ್ಳಬಹುದು, ಪರಮಪಿತ ಪರಮಾತ್ಮನ ಹೊರತಾಗಿ ಆತ್ಮದ ಜ್ಞಾನವನ್ನು ಯಾರೂ ಕೊಡುವುದಕ್ಕೆ ಸಾಧ್ಯವಿಲ್ಲ. ಮನುಷ್ಯ ಆತ್ಮನನ್ನು ಯಥಾರ್ಥ ರೀತಿಯಿಂದ ತಿಳಿದಿಲ್ಲ. ಅದೇ ರೀತಿ ಪರಮಾತ್ಮನನ್ನೂ ಸಹ ಯಥಾರ್ಥ ರೀತಿಯಿಂದ ತಿಳಿಯಲು ಸಾಧ್ಯವಿಲ್ಲ. ಜಗತ್ತಿನಲ್ಲಿ ಮನುಷ್ಯರದ್ದು ಅನೇಕ ಮತ ಇದೆ. ಕೆಲವರು ಆತ್ಮ ಪರಮಾತ್ಮನಲ್ಲಿ ಲೀನವಾಗುತ್ತದೆ ಎಂದು ಹೇಳುವರು, ಕೆಲವರು ಮತ್ತೇನೋ ಹೇಳುವರು. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಅದುವೇ ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ಎಲ್ಲರ ಬುದ್ಧಿಯಲ್ಲಿ ಏಕರಸವಾಗಿ ಅಂತೂ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಪದೇ ಪದೇ ಬುದ್ಧಿಯಲ್ಲಿ ಕೂರಬೇಕಾಗುತ್ತದೆ. ನಾವು ಆತ್ಮ ಆಗಿದ್ದೇವೆ. ಆತ್ಮನೇ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಬೇಕು. ಈಗ ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನಾದ ನನ್ನನ್ನು ತಿಳಿಯಿರಿ ಹಾಗೂ ನೆನಪು ಮಾಡಿ. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿ ನೀವು ಮಕ್ಕಳಿಗೆ ಜ್ಞಾನವನ್ನು ಕೊಡುತ್ತೇನೆ. ನೀವು ಮಕ್ಕಳು ತನ್ನನ್ನು ಆತ್ಮನೆಂದು ತಿಳಿಯುವುದಿಲ್ಲ. ಆದ್ದರಿಂದ ನಿಮ್ಮ ದೃಷ್ಟಿ ಈ ಶರೀರದ ಕಡೆಗೆ ಹೊರಟು ಹೋಗುತ್ತದೆ. ವಾಸ್ತವದಲ್ಲಿ ನಿಮಗೆ ಇದರೊಂದಿಗೆ ಯಾವುದೇ ಕೆಲಸ ಇಲ್ಲ. ಸರ್ವರ ಸದ್ಗತಿದಾತನಂತೂ ಶಿವಬಾಬಾ ಆಗಿದ್ದಾರೆ. ಅವರ ಮತದಂತೆ ನಾವು ಎಲ್ಲರಿಗೂ ಸುಖವನ್ನು ಕೊಡುತ್ತೇವೆ. ನಾನು ಎಲ್ಲರಿಗೂ ಸುಖವನ್ನು ಕೊಡುತ್ತೇನೆ ಎಂದು ಇವರಿಗೂ ಅಹಂಕಾರ ಬರುವುದಿಲ್ಲ. ಯಾರು ತಂದೆಯನ್ನು ಪೂರ್ಣ ನೆನಪು ಮಾಡುವುದಿಲ್ಲ, ಅವರಿಂದ ಅವಗುಣ ಬಿಟ್ಟು ಹೋಗುವುದಿಲ್ಲ. ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳುವುದಿಲ್ಲ. ಮನುಷ್ಯನಂತೂ ಆತ್ಮನನ್ನಾಗಲಿ ಪರಮಾತ್ಮನನ್ನಾಗಲಿ ತಿಳಿದುಕೊಂಡಿಲ್ಲ. ಸರ್ವವ್ಯಾಪಿಯ ಜ್ಞಾನ ಸಹ ಭಾರತವಾಸಿಯರು ಹರಡಿದ್ದಾರೆ. ನಿಮ್ಮಲ್ಲಿಯೂ ಸಹ ಯಾರು ಸರ್ವಿಸೇಬಲ್ ಮಕ್ಕಳಿದ್ದಾರೆ ಅವರು ತಿಳಿಯುತ್ತಾರೆ. ಉಳಿದವರೆಲ್ಲ ಇಷ್ಟೊಂದು ತಿಳಿಯುವುದಿಲ್ಲ. ಒಂದು ವೇಳೆ ತಂದೆಯ ಪೂರ್ಣ ಪರಿಚಯ ಮಕ್ಕಳಿಗೆ ಇದ್ದಲ್ಲಿ ತಂದೆಯನ್ನು ನೆನಪು ಮಾಡಲಿ, ತನ್ನಲ್ಲಿ ದೈವೀ ಗುಣವನ್ನು ಧಾರಣೆ ಮಾಡಿಕೊಳ್ಳಲಿ.
ಶಿವಬಾಬಾ ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಇದು ಹೊಸ ವಿಚಾರಗಳಾಗಿವೆ. ಬ್ರಾಹ್ಮಣರೂ ಸಹ ಖಂಡಿತ ಬೇಕು. ಪ್ರಜಾಪಿತ ಬ್ರಹ್ಮನ ಸಂತಾನ ಯಾವಾಗ ಆಗುತ್ತಾರೆ? ಜಗತ್ತಿನಲ್ಲಿ ಇದು ಯಾರಿಗೂ ಗೊತ್ತಿಲ್ಲ. ಬ್ರಾಹ್ಮಣರಂತೂ ಸಾಕಷ್ಟು ಮಂದಿ ಇದ್ದಾರೆ, ಆದರೆ ಅವರು ಕುಖ ವಂಶಾವಳಿ ಆಗಿದ್ದಾರೆ. ಅವರೇನು ಮುಖ ವಂಶಾವಳಿ ಬ್ರಹ್ಮನ ಸಂತಾನರಲ್ಲ. ಬ್ರಹ್ಮನ ಸಂತಾನರಿಗಂತೂ ಈಶ್ವರ ತಂದೆಯಿಂದ ಆಸ್ತಿ ಸಿಗುತ್ತದೆ. ನಿಮಗೆ ಈಗ ಆಸ್ತಿ ಸಿಗುತ್ತಿದೆ ಅಲ್ಲವೇ? ನೀವು ಬ್ರಾಹ್ಮಣರು ಬೇರೆ, ಅವರು ಬೇರೆ. ನೀವು ಬ್ರಾಹ್ಮಣರು ಸಂಗಮದಲ್ಲಿಯೇ ಇರುತ್ತೀರಿ, ಅವರು ದ್ವಾಪರ ಕಲಿಯುಗದಲ್ಲಿ ಇರುತ್ತಾರೆ. ಈ ಸಂಗಮಯುಗಿ ಬ್ರಾಹ್ಮಣರೇ ಬೇರೆ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ಸಾಕಷ್ಟು ಮಂದಿ ಇದ್ದಾರೆ. ಭಲೆ ಲೌಕಿಕ ಜನ್ಮ ನೀಡುವ ತಂದೆಗೂ ಬ್ರಹ್ಮ ಎಂದು ಹೇಳುತ್ತಾರೆ. ಏಕೆಂದರೆ ಮಕ್ಕಳಿಗೆ ಜನ್ಮ ನೀಡುತ್ತಾರೆ, ಆದರೆ ಅದು ಶರೀರದ ವಿಚಾರ ಆಗಿದೆ. ಈ ತಂದೆ ಅಂತೂ ಎಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆಂದು ಹೇಳುತ್ತಾರೆ. ನೀವು ಮಧುರಾತಿ ಮಧುರ ಆತ್ಮೀಯ ಮಕ್ಕಳಾಗಿದ್ದೀರಿ. ಇದು ಯಾರಿಗಾದರೂ ತಿಳಿಸುವುದು ಸಹಜ ಆಗಿದೆ. ಶಿವಬಾಬಾರವರಿಗೆ ತನ್ನ ಶರೀರ ಇಲ್ಲ. ಶಿವ ಜಯಂತಿಯನ್ನು ಆಚರಿಸುತ್ತಾರೆ, ಆದರೆ ಅವರ ಶರೀರ ಕಾಣಬರುವುದಿಲ್ಲ. ಉಳಿದವರೆಲ್ಲರಿಗೂ ಶರೀರ ಇದೆ. ಎಲ್ಲ ಆತ್ಮಗಳಿಗೆ ತನ್ನ ತನ್ನ ಶರೀರ ಇದೆ. ಶರೀರದ ಹೆಸರು ಇರುತ್ತದೆ. ಪರಮಾತ್ಮನಿಗೆ ತನ್ನ ಶರೀರವೇ ಇಲ್ಲ. ಆದ್ದರಿಂದ ಅವರಿಗೆ ಪರಮ ಆತ್ಮ ಎನ್ನುತ್ತಾರೆ. ಅವರ ಆತ್ಮದ ಹೆಸರು ಶಿವ ಎಂದಾಗಿದೆ. ಅವರು ಎಂದಿಗೂ ಬದಲಾಗುವುದಿಲ್ಲ. ಶರೀರ ಬದಲಾಗುತ್ತದೆಯೆಂದರೆ ಹೆಸರೂ ಸಹ ಬದಲಾಗುತ್ತದೆ. ಶಿವಬಾಬಾ ಹೇಳುತ್ತಾರೆ, ನಾನಂತೂ ಸದಾ ನಿರಾಕಾರ ಪರಮ ಆತ್ಮನೇ ಆಗಿದ್ದೇನೆ. ಡ್ರಾಮಾದ ಯೋಜನೆಗನುಸಾರವಾಗಿ ಈಗ ಈ ಶರೀರವನ್ನು ತೆಗೆದುಕೊಂಡಿದ್ದೇನೆ. ಸನ್ಯಾಸಿಗಳದ್ದೂ ಸಹ ಹೆಸರು ಬದಲಾಗುತ್ತದೆ. ಗುರುವಿನ ಶಿಷ್ಯ ಆಗುತ್ತಾರೆಂದರೆ ಹೆಸರು ಬದಲಾಗುತ್ತದೆ. ನಿಮ್ಮದು ಸಹ ಹೆಸರು ಬದಲಾಗಿತ್ತು. ಆದರೆ ಎಲ್ಲಿಯ ತನಕ ಹೆಸರು ಬದಲಾಗುತ್ತಿರುತ್ತದೆ? ಎಷ್ಟೊಂದು ಮಂದಿ ಓಡಿ ಹೋದರು. ಆ ಸಮಯದಲ್ಲಿ ಯಾರಿದ್ದರೋ ಅವರ ಹೆಸರನ್ನಿಡಲಾಗಿತ್ತು. ಈಗ ಹೆಸರನ್ನಿಡುವುದಿಲ್ಲ.
ಯಾರದ್ದೇ ಮೇಲೆ ವಿಶ್ವಾಸವನ್ನಿಡುವುದಿಲ್ಲ. ಮಾಯೆ ಅನೇಕರನ್ನು ಸೋಲಿಸಿಬಿಡುತ್ತದೆ. ಆದ್ದರಿಂದ ಓಡಿ ಹೋಗುತ್ತಾರೆ. ಆದ್ದರಿಂದ ಬಾಬಾ ಯಾರಿಗೂ ಹೆಸರನ್ನಿಡುವುದಿಲ್ಲ. ಕೆಲವರಿಗೆ ಇಡುವುದು, ಕೆಲವರಿಗೆ ಇಡದಿರುವುದು ಅದೂ ಸಹ ಸರಿ ಅಲ್ಲ. ಬಾಬಾ ನಾವು ನಿಮ್ಮವರೇ ಆಗಿದ್ದೇವೆಂದು ಎಲ್ಲರೂ ಹೇಳುತ್ತಾರೆ. ಆದರೆ ಯಥಾರ್ಥ ರೀತಿಯಿಂದ ನಿಮ್ಮವರು ಎಲ್ಲಿ ಆಗಿರುತ್ತಾರೆ? ಅನೇಕರಿದ್ದಾರೆ. ಅವರು ವಾರಸುದಾರರಾಗುವ ರಹಸ್ಯವನ್ನೂ ಸಹ ತಿಳಿದುಕೊಂಡಿಲ್ಲ. ಬಾಬಾರವರ ಬಳಿ ಮಿಲನ ಮಾಡಲು ಬರುತ್ತಾರೆ, ಆದರೆ ವಾರಸುದಾರರಲ್ಲ. ವಿಜಯ ಮಾಲೆಯಲ್ಲಿ ಬರಲು ಸಾಧ್ಯವಿಲ್ಲ. ಕೆಲವು ಒಳ್ಳೊಳ್ಳೆಯ ಮಕ್ಕಳು ನಾವಂತೂ ವಾರಸುದಾರರಾಗಿದ್ದೇವೆಂದು ತಿಳಿಯುತ್ತಾರೆ. ಆದರೆ ಬಾಬಾರವರು ತಿಳಿಯುತ್ತಾರೆ, ಇವರು ವಾರಸುದಾರರಲ್ಲ. ವಾರಸುದಾರರಾಗಲು ಭಗವಂತನನ್ನು ತನ್ನ ವಾರಸುದಾರನನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಈ ರಹಸ್ಯವನ್ನು ತಿಳಿಯುವುದು ಸಹ ಕಷ್ಟ ಇದೆ. ವಾರಸುದಾರ ಎಂದು ಯಾರಿಗೆ ಹೇಳಲಾಗುತ್ತದೆ? ಇದನ್ನು ಬಾಬಾ ತಿಳಿಸುತ್ತಾರೆ. ಭಗವಂತನನ್ನು ಯಾರಾದರೂ ವಾರಸುದಾರ ಮಾಡಿಕೊಂಡರೆ ಆಗ ಆಸ್ತಿಯನ್ನು ಕೊಡಬೇಕು. ಆಗ ತಂದೆ ಪುನಃ ವಾರಸುದಾರರಾಗುತ್ತಾರೆ. ಬಡವರ ಹೊರತಾಗಿ ಆಸ್ತಿಯನ್ನು ಯಾರೇ ಸಾಹುಕಾರರು ಕೊಡಲು ಸಾಧ್ಯವಿಲ್ಲ. ಎಷ್ಟು ಕಡಿಮೆ ಮಂದಿಯ ಮಾಲೆ ತಯಾರಾಗುತ್ತದೆ. ನಾವು ವಾರಸುದಾರರಾಗಲು ಹಕ್ಕುದಾರರೋ ಅಥವಾ ಇಲ್ಲವೋ? ಇದನ್ನೂ ಸಹ ಯಾರಾದರೂ ಬಾಬಾರವರ ಬಳಿ ಕೇಳಿದರೆ ಬಾಬಾ ಹೇಳಲೂಬಹುದು. ಇದನ್ನು ಬಾಬಾರವರು ತಿಳಿಸಲು ಸಾಧ್ಯವಿದೆ. ಇದು ತಿಳಿದುಕೊಳ್ಳುವುದಕ್ಕೆ ಸಾಮಾನ್ಯ ವಿಚಾರ ಆಗಿದೆ. ವಾರಸುದಾರರಾಗುವುದಕ್ಕೆ ಬಹಳ ಬುದ್ಧಿ ಬೇಕು. ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು ಎಂಬುದನ್ನು ನೋಡುತ್ತಾರೆ. ಆದರೆ ಅವರು ಮಾಲೀಕತನವನ್ನು ಹೇಗೆ ಪಡೆದುಕೊಂಡರು? ಇದನ್ನು ಯಾರೂ ತಿಳಿದಿಲ್ಲ. ಈಗ ನಿಮ್ಮ ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲಿದೆ. ನೀವು ಈ ದೇವತೆ ಆಗಬೇಕು. ಮಕ್ಕಳು ಸಹ ಹೇಳುತ್ತಾರೆ, ನಾವಂತೂ ಸೂರ್ಯವಂಶಿ ಲಕ್ಷ್ಮೀನಾರಾಯಣರಾಗುತ್ತೇವೆ, ಚಂದ್ರವಂಶಿ ರಾಮಸೀತೆ ಆಗುವುದಿಲ್ಲ ಎಂದು. ಶಾಸ್ತ್ರಗಳಲ್ಲಿ ರಾಮಸೀತೆಯರ ನಿಂದನೆ ಆಗಿದೆ. ಲಕ್ಷ್ಮೀನಾರಾಯಣರ ನಿಂದನೆ ಎಂದಿಗೂ ಕೇಳಿರುವುದಿಲ್ಲ.
ಶಿವಬಾಬಾನ ಶ್ರೀಕೃಷ್ಣನ ನಿಂದನೆ ಇದೆ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳನ್ನು ಇಷ್ಟೊಂದು ಶ್ರೇಷ್ಠಾತಿ ಶ್ರೇಷ್ಠ ಮಾಡುತ್ತೇನೆ. ನನಗಿಂತಲೂ ಮಕ್ಕಳು ತೀಕ್ಷ್ಣವಾಗಿ ಮೇಲಕ್ಕೆ ಹೊರಟು ಹೋಗುತ್ತಾರೆ. ಲಕ್ಷ್ಮೀನಾರಾಯಣನ ನಿಂದನೆಯನ್ನೇನು ಮಾಡುವುದಿಲ್ಲ. ಭಲೆ ಶ್ರೀಕೃಷ್ಣನ ಆತ್ಮ ಅಂತೂ ಅದೇ ಆಗಿದೆ. ಆದರೆ ತಿಳಿಯದ ಕಾರಣ ನಿಂದನೆ ಮಾಡಿಬಿಟ್ಟಿದ್ದಾರೆ. ಲಕ್ಷ್ಮೀನಾರಾಯಣರ ಮಂದಿರವನ್ನೂ ಸಹ ಬಹಳ ಖುಷಿಯಿಂದ ಮಾಡುತ್ತಾರೆ. ವಾಸ್ತವದಲ್ಲಿ ರಾಧೇಕೃಷ್ಣನದನ್ನು ಮಾಡಬೇಕು, ಏಕೆಂದರೆ ಅವರು ಸತೋಪ್ರಧಾನರಾಗಿದ್ದಾರೆ. ಇದು ಅವರುಗಳ ಯುವಾವಸ್ಥೆ ಆಗಿದೆ. ಅಂದ ಮೇಲೆ ಅವರಿಗೆ ಸತೋ ಎನ್ನುತ್ತಾರೆ. ಅವರು ಚಿಕ್ಕವರಾಗಿದ್ದಾರೆ, ಆದ್ದರಿಂದ ಸತೋಪ್ರಧಾನ ಎನ್ನುತ್ತಾರೆ. ಚಿಕ್ಕ ಮಗು ಮಹಾತ್ಮನ ಸಮಾನವಾಗಿರುತ್ತದೆ. ಹೇಗೆ ಚಿಕ್ಕ ಮಕ್ಕಳಿಗೆ ವಿಕಾರ ಇತ್ಯಾದಿಯ ಬಗ್ಗೆ ಗೊತ್ತಿರುವುದಿಲ್ಲ, ಅದೇ ರೀತಿ ಅಲ್ಲಿ ದೊಡ್ಡವರಿಗೂ ಸಹ ಗೊತ್ತಿರುವುದಿಲ್ಲ ವಿಕಾರ ಎಂಬುದೇನು ಎಂದು. ಈ ಐದು ಭೂತ ಎಂದರೆ ವಿಕಾರಗಳು ಅಲ್ಲಿ ಇರುವುದೇ ಇಲ್ಲ. ವಿಕಾರಗಳ ಬಗ್ಗೆ ಒಂದು ರೀತಿ ಗೊತ್ತೇ ಇರುವುದಿಲ್ಲ. ಈ ಸಮಯ ಇರುವುದೇ ರಾತ್ರಿ. ಕಾಮವಿಕಾರದ ಚೇಷ್ಟೆ ರಾತ್ರಿಯಲ್ಲಿಯೇ ನಡೆಯುತ್ತದೆ. ದೇವತೆಗಳು ಹಗಲಿನಲ್ಲಿರುತ್ತಾರೆ. ಅಂದ ಮೇಲೆ ಕಾಮದ ಚೇಷ್ಟೆ ನಡೆಯುವುದಿಲ್ಲ, ಯಾವುದೇ ವಿಕಾರ ಇರುವುದಿಲ್ಲ. ಈಗ ರಾತ್ರಿಯಲ್ಲಿ ಎಲ್ಲರೂ ವಿಕಾರಿ ಆಗಿದ್ದಾರೆ. ನೀವು ತಿಳಿದಿದ್ದೀರಿ, ಹಗಲು ಆಗುತ್ತಲೇ ನಮ್ಮಲ್ಲಿ ಎಲ್ಲ ವಿಕಾರ ಹೊರಟು ಹೋಗುತ್ತದೆ. ವಿಕಾರ ಅಂದರೆ ಏನು ಎಂಬುದು ಗೊತ್ತಿರುವುದಿಲ್ಲ. ಇದು ರಾವಣನ ವಿಕಾರಿ ಗುಣ ಆಗಿದೆ. ಇದು ವಿಕಾರಿ ಜಗತ್ತಾಗಿದೆ. ನಿರ್ವಿಕಾರಿ ಜಗತ್ತಿನಲ್ಲಿ ವಿಕಾರದ ಯಾವುದೇ ವಿಚಾರ ಇರುವುದಿಲ್ಲ. ಅದಕ್ಕೆ ಈಶ್ವರೀಯ ರಾಜ್ಯ ಎಂದೇ ಕರೆಯುತ್ತಾರೆ. ಈಗ ಅಸುರಿ ರಾಜ್ಯ ಆಗಿದೆ. ಇದನ್ನು ಯಾರೂ ತಿಳಿದಿಲ್ಲ. ನೀವು ಎಲ್ಲವನ್ನೂ ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿದುಕೊಂಡಿದ್ದೀರಿ. ಸಾಕಷ್ಟು ಮಕ್ಕಳಿದ್ದಾರೆ. ಈ ಎಲ್ಲ ಬಿಕೆ ಯಾರ ಮಕ್ಕಳಾಗಿದ್ದಾರೆ? ಇದನ್ನು ಯಾರೊಬ್ಬ ಮನುಷ್ಯ ತಿಳಿಯಲು ಸಾಧ್ಯವಿಲ್ಲ. ಎಲ್ಲರೂ ಶಿವಬಾಬಾರವರನ್ನು ನೆನಪು ಮಾಡುತ್ತಾರೆ, ಬ್ರಹ್ಮನನ್ನು ಅಲ್ಲ. ಇವರು ಸ್ವಯಂ ಹೇಳುತ್ತಾರೆ, ಶಿವಬಾಬಾರವರನ್ನು ನೆನಪು ಮಾಡಿ, ಇದರಿಂದ ವಿಕರ್ಮ ವಿನಾಶವಾಗುತ್ತದೆ. ಬೇರೆ ಯಾರನ್ನೂ ನೆನಪು ಮಾಡುವುದರಿಂದ ವಿಕರ್ಮ ವಿನಾಶ ಆಗುವುದಿಲ್ಲ.
ಗೀತೆಯಲ್ಲಿಯೂ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ ಎಂದು. ಶ್ರೀಕೃಷ್ಣನಂತೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಆಸ್ತಿ ಸಿಗುವುದೇ ನಿರಾಕಾರ ತಂದೆಯಿಂದ. ತನ್ನನ್ನು ಯಾವಾಗ ಆತ್ಮನೆಂದು ತಿಳಿಯುತ್ತೀರಿ, ಆಗ ನಿರಾಕಾರ ತಂದೆಯನ್ನು ನೆನಪು ಮಾಡುವಿರಿ. ನಾನು ಆತ್ಮ ಆಗಿದ್ದೇನೆ. ಮೊದಲು ಈ ನಿಶ್ಚಯ ಪರಿಪಕ್ವವಾಗಿ ಮಾಡಿಕೊಳ್ಳಬೇಕು. ನನ್ನ ತಂದೆ ಪರಮಾತ್ಮನಾಗಿದ್ದಾರೆ. ಅವರು ನನ್ನನ್ನು ನೆನಪು ಮಾಡಿ, ಆಗ ನಾನು ನಿಮಗೆ ಆಸ್ತಿಯನ್ನು ಕೊಡುತ್ತೇನೆಂದು ಹೇಳುತ್ತಾರೆ. ನಾನು ಎಲ್ಲರಿಗೂ ಸುಖ ಕೊಡುವವನಾಗಿದ್ದೇನೆ. ನಾನು ಎಲ್ಲ ಆತ್ಮಗಳನ್ನು ಶಾಂತಿಧಾಮಕ್ಕೆ ಕರೆದೊಯ್ಯುತ್ತೇನೆ. ಯಾರೆಲ್ಲ ಕಲ್ಪದ ಮೊದಲು ಆ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಂಡಿದ್ದರೋ ಅವರೇ ಬಂದು ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ, ಬ್ರಾಹ್ಮಣರಾಗುತ್ತಾರೆ. ಬ್ರಾಹ್ಮಣರಲ್ಲಿಯೂ ಕೆಲವು ಮಕ್ಕಳು ಪರಿಪಕ್ವ ಇದ್ದಾರೆ. ಸ್ವಂತ ಮಕ್ಕಳು ಆಗುತ್ತಾರೆ, ಮಲತಾಯಿ ಮಕ್ಕಳೂ ಸಹ ಆಗುತ್ತಾರೆ. ನಾವು ನಿರಾಕಾರ ಶಿವಬಾಬಾನ ವಂಶಾವಳಿ ಆಗಿದ್ದೇವೆ. ಹೇಗೆ ಮನೆತನ ವೃದ್ಧಿ ಹೊಂದುತ್ತದೆ ಎಂಬುದನ್ನು ತಿಳಿದಿದ್ದೇವೆ. ಈಗ ಬ್ರಾಹ್ಮಣರಾದ ನಂತರ ನಾವು ಹಿಂತಿರುಗಿ ಹೋಗಬೇಕು. ಎಲ್ಲ ಆತ್ಮಗಳು ಶರೀರವನ್ನು ಬಿಟ್ಟು ಹಿಂತಿರುಗಿ ಹೋಗಬೇಕು. ಪಾಂಡವರು ಹಾಗೂ ಕೌರವರು ಇಬ್ಬರೂ ಶರೀರವನ್ನು ಬಿಡಬೇಕು. ನೀವು ಈ ಜ್ಞಾನದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಿ. ನಂತರ ಅದಕ್ಕನುಸಾರವಾಗಿ ಪ್ರಾರಬ್ಧ ಸಾಗುತ್ತದೆ. ಅದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ನಂತರ ಜ್ಞಾನದ ಪಾತ್ರ ಸಮಾಪ್ತಿಯಾಗುತ್ತದೆ. ಎಂಬತ್ನಾಲ್ಕು ಜನ್ಮಗಳ ನಂತರ ನಿಮಗೆ ಜ್ಞಾನ ಸಿಗುತ್ತದೆ. ನಂತರ ಈ ಜ್ಞಾನ ಪ್ರಾಯಲೋಪವಾಗುತ್ತದೆ. ನೀವು ಪ್ರಾರಬ್ಧವನ್ನು ಭೋಗಿಸುತ್ತೀರಿ. ಅಲ್ಲಿ ಬೇರೆ ಯಾವುದೇ ಧರ್ಮದವರ ಚಿತ್ರ ಇತ್ಯಾದಿ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ನಿಮ್ಮ ಚಿತ್ರ ಇರುತ್ತದೆ. ಸತ್ಯಯುಗದಲ್ಲಿ ಯಾರದ್ದೇ ಚಿತ್ರ ಇತ್ಯಾದಿ ಇರುವುದಿಲ್ಲ. ನಿಮ್ಮ ಚಿತ್ರ ಆಲ್ ರೌಂಡ್ ಭಕ್ತಿ ಮಾರ್ಗದಲ್ಲಿ ಇರುತ್ತದೆ. ನಿಮ್ಮ ರಾಜ್ಯದಲ್ಲಿ ಬೇರೆ ಯಾವುದೇ ಚಿತ್ರ ಇಲ್ಲ, ಕೇವಲ ದೇವತೆಯರದ್ದೇ ಇರುತ್ತದೆ. ಆದಿ ಸನಾತನ ದೇವತೆಗಳೇ ಇದ್ದಾರೆ ಎಂಬುದು ಇದರಿಂದಲೇ ಅರ್ಥ ಮಾಡಿಕೊಳ್ಳುತ್ತಾರೆ. ನಂತರ ಸೃಷ್ಟಿ ವೃದ್ಧಿಯನ್ನು ಹೊಂದುತ್ತದೆ. ನೀವು ಮಕ್ಕಳು ಈ ಜ್ಞಾನವನ್ನು ಸ್ಮರಣೆ ಮಾಡಿ ಅತೀಂದ್ರಿಯ ಸುಖದಲ್ಲಿರಬೇಕು. ಬಹಳ ಜ್ಞಾನದ ಬಿಂದುಗಳಿವೆ. ಆದರೆ ಬಾಬಾ ತಿಳಿಸುತ್ತಾರೆ, ಮಾಯೆ ಪದೇ ಪದೇ ಮರೆಸಿಬಿಡುತ್ತದೆ. ಅಂದ ಮೇಲೆ ಶಿವಬಾಬಾ ನಮಗೆ ಓದಿಸುತ್ತಿದ್ದಾರೆ ಎಂಬ ಈ ನೆನಪಿರಬೇಕು.
ಅವರು ಶ್ರೇಷ್ಠಾತಿಶ್ರೇಷ್ಠ ಆಗಿದ್ದಾರೆ. ನಾವೀಗ ಹಿಂತಿರುಗಿ ಮನೆಗೆ ಹೋಗಬೇಕು. ಎಷ್ಟು ಸಹಜ ವಿಚಾರಗಳಾಗಿವೆ. ಎಲ್ಲ ಆಧಾರ ನೆನಪಿನ ಮೇಲೆ ಇದೆ. ನಾವು ದೇವತೆ ಆಗಬೇಕು. ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಐದು ವಿಕಾರ ಭೂತ ಆಗಿದೆ. ಕಾಮದ ಭೂತ, ಕ್ರೋಧದ ಭೂತ, ದೇಹ ಅಭಿಮಾನದ ಭೂತ ಸಹ ಇರುತ್ತದೆ. ಹಾ, ಕೆಲವರಲ್ಲಿ ಜಾಸ್ತಿ ಭೂತ ಇರುತ್ತದೆ, ಕೆಲವರಲ್ಲಿ ಕಡಿಮೆ. ನೀವು ಬ್ರಾಹ್ಮಣ ಮಕ್ಕಳಿಗೆ ಗೊತ್ತಿದೆ, ಈ ಐದು ದೊಡ್ಡ ಭೂತ ಆಗಿದೆ. ನಂಬರ್ ಒನ್ ಕಾಮದ ಭೂತ ಆಗಿದೆ. ಸೆಕೆಂಡ್ ನಂಬರ್ ಕ್ರೋಧದ ಭೂತ ಆಗಿದೆ. ಯಾರಾದರೂ ಒರಟಾಗಿ ಮಾತನಾಡಿದರೆ ಇವರು ಕ್ರೋಧಿ ಆಗಿದ್ದಾರೆಂದು ತಂದೆ ಹೇಳುತ್ತಾರೆ. ಈ ಭೂತವನ್ನು ತೆಗೆಯಬೇಕು. ಆದರೆ ಭೂತ ಹೋಗುವುದು ಬಲು ಕಷ್ಟ ಇದೆ. ಕ್ರೋಧ ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡುತ್ತದೆ. ಮೋಹದಲ್ಲಿ ಅನೇಕರಿಗೆ ದುಃಖ ಆಗುವುದಿಲ್ಲ. ಅವರಿಗೆ ಮೋಹ ಇದೆ, ಅವರಿಗಷ್ಟೇ ದುಃಖವಾಗುತ್ತದೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಈ ಭೂತಗಳನ್ನು ಓಡಿಸಿ ಎಂದು. ಪ್ರತಿಯೊಂದು ಮಕ್ಕಳು ವಿಶೇಷವಾಗಿ ವಿದ್ಯೆ ಹಾಗೂ ದೈವಿ ಗುಣದ ಮೇಲೆ ಗಮನ ನೀಡಬೇಕು. ಕೆಲವು ಮಕ್ಕಳಲ್ಲಂತೂ ಕ್ರೋಧದ ಅಂಶ ಸಹ ಇಲ್ಲ. ಕೆಲವರಂತೂ ಕ್ರೋಧದಲ್ಲಿ ಬಂದು ಬಹಳ ಜಗಳವಾಡುತ್ತಾರೆ. ಮಕ್ಕಳು ಚಿಂತನೆ ಮಾಡಬೇಕು, ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ದೇವತೆ ಆಗಬೇಕು ಎಂದು. ಎಂದಿಗೂ ಸಿಟ್ಟಿನಿಂದ ಮಾತನಾಡಬಾರದು. ಯಾರಾದರೂ ಸಿಟ್ಟಿನಿಂದ ಮಾತನಾಡುತ್ತಾರೆಂದರೆ ತಿಳಿಯಿರಿ, ಇವರಲ್ಲಿ ಕ್ರೋಧದ ಭೂತ ಇದೆ. ಅವರು ಒಂದು ರೀತಿ ಭೂತನಾಥ ಭೂತನಾಥಿನಿ ಆಗುತ್ತಾರೆ. ಅಂತಹ ಭೂತವುಳ್ಳವರೊಂದಿಗೆ ಎಂದಿಗೂ ಮಾತನಾಡಬಾರದು. ಒಬ್ಬರು ಕ್ರೋಧದಲ್ಲಿ ಬಂದು ಮಾತನಾಡಿದರು, ನಂತರ ಮತ್ತೊಬ್ಬರಲ್ಲಿ ಭೂತ ಬಂದಿತೆಂದರೆ ಭೂತ ಪರಸ್ಪರದಲ್ಲಿ ಹೊಡೆದಾಡಲು ತೊಡಗುತ್ತಾರೆ. ಭೂತನಾಥಿನಿ ಎಂಬ ಶಬ್ದ ಬಹಳ ಕೊಳಕಾಗಿದೆ. ಭೂತದ ಪ್ರವೇಶತೆ ಆಗದಿರಲಿ, ಆದ್ದರಿಂದ ಮನುಷ್ಯ ದೂರ ಸರಿಯುತ್ತಾನೆ. ಭೂತದ ಎದುರಿಗೆ ನಿಂತುಕೊಳ್ಳಬಾರದು, ಇಲ್ಲವೆಂದರೆ ಪ್ರವೇಶತೆ ಆಗುತ್ತದೆ. ತಂದೆ ಬಂದು ಅಸುರಿ ಗುಣವನ್ನು ತೆಗೆದು ದೈವಿ ಗುಣವನ್ನು ಧಾರಣೆ ಮಾಡಿಸುತ್ತಾರೆ.
ತಂದೆ ಹೇಳುತ್ತಾರೆ, ನಾನು ದೈವಿ ಗುಣವನ್ನು ಧಾರಣೆ ಮಾಡಿಸಿ ದೇವತೆಯನ್ನಾಗಿ ಮಾಡಲು ಬಂದಿದ್ದೇನೆ. ಮಕ್ಕಳು ತಿಳಿದಿದ್ದಾರೆ, ನಾನು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೇನೆ. ದೇವತೆಗಳ ಚಿತ್ರ ಸಹ ಸಮ್ಮುಖದಲ್ಲಿದೆ. ಬಾಬಾರವರು ತಿಳಿಸಿದ್ದಾರೆ, ಕ್ರೋಧ ಮಾಡುವವರಿಂದ ಪೂರ್ಣ ದೂರ ಸರಿದು ಬಿಡಿ. ತನ್ನನ್ನು ಸುರಕ್ಷಿತವಾಗಿಟ್ಟುಕೊಳ್ಳುವ ಯುಕ್ತಿ ಬೇಕು. ನಮ್ಮಲ್ಲಿ ಕ್ರೋಧ ಬರಬಾರದು, ಇಲ್ಲವೆಂದರೆ ನೂರು ಪಟ್ಟು ಪಾಪವಾಗುತ್ತದೆ. ತಂದೆ ಮಕ್ಕಳಿಗೆ ಎಷ್ಟು ಒಳ್ಳೆಯ ತಿಳುವಳಿಕೆಯನ್ನು ಕೊಡುತ್ತಾರೆ. ಮಕ್ಕಳೂ ಸಹ ತಿಳಿಯುತ್ತಾರೆ, ಬಾಬಾರವರು ಕಲ್ಪದ ಮೊದಲಿನ ರೀತಿಯ ಯಥಾವತ್ತಾಗಿ ತಿಳಿಸುತ್ತಾರೆ. ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿಸುತ್ತಲೇ ಇರುತ್ತಾರೆ. ತನ್ನ ಮೇಲೇನೂ ದಯೆ ಮಾಡಿಕೊಳ್ಳಬೇಕು, ಅನ್ಯರ ಮೇಲೂ ದಯೆ ಮಾಡಬೇಕು. ಕೆಲವರು ತನ್ನ ಮೇಲೆ ದಯೆ ಮಾಡಿಕೊಳ್ಳುವುದಿಲ್ಲ, ಅನ್ಯರ ಮೇಲೆ ಮಾಡುತ್ತಾರೆ. ಅವರು ಶ್ರೇಷ್ಠತೆ ಹೊರಟು ಹೋಗುತ್ತಾರೆ, ಸ್ವಯಂ ಉಳಿದುಕೊಳ್ಳುತ್ತಾರೆ. ಸ್ವಯಂ ವಿಕಾರಗಳ ಮೇಲೆ ಗೆಲುವನ್ನು ಪಡೆಯುವುದಿಲ್ಲ. ಅನ್ಯರಿಗೆ ತಿಳಿಸುತ್ತಾರೆ, ಅವರು ವಿಜಯ ಗಳಿಸುತ್ತಾರೆ. ಈ ರೀತಿಯಲ್ಲಿಯೂ ವಂಡರ್ ಆಗುತ್ತದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಜ್ಞಾನದ ಸ್ಮರಣೆ ಮಾಡಿ ಅತೀಂದ್ರಿಯ ಸುಖದಲ್ಲಿರಬೇಕು. ಯಾರೊಂದಿಗೂ ಒರಟಾಗಿ ಮಾತನಾಡಬಾರದು. ಯಾರಾದರೂ ಸಿಟ್ಟಿನಿಂದ ಮಾತನಾಡಿದರೆ ಅವರಿಂದ ದೂರ ಸರಿಯಬೇಕು. ಎರಡು, ಭಗವಂತನ ವಾರಸುದಾರರಾಗಲು ಮೊದಲು ಅವರನ್ನು ತನ್ನ ವಾರಸುದಾರರನ್ನಾಗಿ ಮಾಡಿಕೊಳ್ಳಬೇಕು. ತಿಳುವಳಿಕೆ ಉಳ್ಳವರಾಗಿ ತನ್ನದೆಲ್ಲವನ್ನು ತಂದೆಯ ಕೈಗೆ ಅರ್ಪಣೆ ಮಾಡಿ ಮೋಹವನ್ನು ಅಳಿಸಿಬಿಡಬೇಕು. ತನ್ನ ಮೇಲೆ ತಾನೇ ದಯೆ ಮಾಡಿಕೊಳ್ಳಬೇಕು. ವರದಾನ: ಸಾಕ್ಷಿ ಆಗಿ ಶ್ರೇಷ್ಠ ಸ್ಥಿತಿಯ ಮೂಲಕ ಸರ್ವ ಆತ್ಮಗಳಿಗೆ ಸಕಾಶ್ ನೀಡುವಂತಹ ತಂದೆ ಸಮಾನ ಅವ್ಯಕ್ತ ಫರಿಷ್ಠೆ ಆಗಿರಿ.
ನಡೆಯುತ್ತಾ ಓಡಾಡುತ್ತಾ ಸದಾ ತನ್ನನ್ನು ನಿರಾಕಾರಿ ಆತ್ಮ ಹಾಗೂ ಕರ್ಮ ಮಾಡುತ್ತಾ ಅವ್ಯಕ್ತ ಫರಿಷ್ಠೆ ಎಂದು ತಿಳಿಯಿರಿ. ಆಗ ಸದಾ ಖುಷಿಯಲ್ಲಿ ಮೇಲೆ ಹಾರುತ್ತಿರುತ್ತೀರಿ. ಫರಿಷ್ಠೆ ಅಂದರೆ ಶ್ರೇಷ್ಠ ಸ್ಥಿತಿಯಲ್ಲಿ ಇರುವವರು. ಈ ದೇಹದ ಜಗತ್ತಿನಲ್ಲಿ ಏನು ಬೇಕಿದ್ದರೂ ಆಗುತ್ತಿರಲಿ, ಆದರೆ ಸಾಕ್ಷಿಯಾಗಿ ಎಲ್ಲರ ಪಾತ್ರವನ್ನು ನೋಡುತ್ತೀರಿ ಹಾಗೂ ಸಕಾಶ್ ಕೊಡುತ್ತೀರಿ. ಸೀಟಿನಿಂದ ಇಳಿದು ಸಕಾಶ್ ಕೊಡಲಾಗುವುದಿಲ್ಲ. ಸರ್ವಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ವೃತ್ತಿ ದೃಷ್ಟಿಯಿಂದ ಸಹಯೋಗ ನೀಡಿ ಕಲ್ಯಾಣದ ಸಕಾಶ್ ನೀಡಿ, ಮಿಕ್ಸ್ ಆಗಿದ್ದು ಅಲ್ಲ. ಆಗ ಯಾವುದೇ ಪ್ರಕಾರದ ವಾತಾವರಣದಿಂದ ಸುರಕ್ಷಿತರಿದ್ದು ತಂದೆ ಸಮಾನ ಅವ್ಯಕ್ತ ಫರಿಷ್ಠಾಭವದ ವರದಾನಿ ಆಗುತ್ತೀರಿ. ಶ್ಲೋಕನ್: ನೆನಪಿನ ಬಲದ ಮೂಲಕ ದುಃಖವನ್ನು ಸುಖದಲ್ಲಿ ಹಾಗೂ ಅಶಾಂತಿಯನ್ನು ಶಾಂತಿಯಲ್ಲಿ ಪರಿವರ್ತನೆ ಮಾಡಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ತನ್ನ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ವೈಬ್ರೇಷನ್ನ ಮೂಲಕ ಯಾವುದೇ ಸ್ಥಾನದಲ್ಲಿರುತ್ತಾ ಮನಸ್ಸಿನ ಮೂಲಕ ಅನೇಕ ಆತ್ಮಗಳ ಸೇವೆ ಮಾಡಲು ಸಾಧ್ಯವಿದೆ. ಇದರ ವಿಧಿ ಲೈಟ್ ಹೌಸ್ ಮೈಟ್ ಹೌಸ್ ಆಗುವುದಾಗಿದೆ. ಇದರಲ್ಲಿ ಸ್ಥೂಲ ಸಾಧನ, ಅವಕಾಶ ಅಥವಾ ಸಮಯದ ಸಮಸ್ಯೆ ಇಲ್ಲ. ಕೇವಲ ಲೈಟ್ ಮೈಟ್ನಿಂದ ಸಂಪನ್ನರಾಗುವ ಅವಶ್ಯಕತೆ ಇದೆ. ಓಂ ಶಾಂತಿ.